ಅಸ್ಸಾಮ್ ಹಾಯ್ ಎವ್ರಿ ವಾನ್ ಎಂಟು ಸ್ಪೆಷಲ್ ರೆಸಿಪಿ ಚಿಕನ್ ರಾಪ್ ಚಿಕನ್ ಶವಾರ್ ಮಾಟೋ ಚೋಲಾ ನಲ್ಲರೂ ಅಡಿಪೇ ಟೇಸ್ಟಿಯಾಗಿ ರೆಸಿಪಿ ಎಲ್ಲರೂ ಮಸ್ಟ್ ಐತೆ ಅವತ್ತು ಅವಳು ಟ್ರೈ ಹಾಕೋರು ಅದೇಪೋಲ್ ಇದ್ರೆ ಎಂಗೆ ಹಾಕ್ರೆ ನೋಕ ಇದಕ್ಕೆ ನಾನು ಫಸ್ಟ್ ಗುಡ್ ಬೌಲ್ಗು ಫೋರ್ ಫಿಫ್ಟಿ ಗ್ರಾಮ್ ರತ್ತರೆ ಬೋನ್ಲೆಸ್ ಚಿಕನ್ ಎತ್ತೇ ಇದೇಪಿ ಚಿರಿ ಪೀಸ್ ಆಕಿ ಕಟ್ ಆಕೆ ಅದೇಪೋಲ್ ಇದು ಒಂದು ಟೀಸ್ಪೂನ್ ರತ್ತರೆ ಜಿಂಜಿ ಗಾರ್ಲಿಕ ಪೇಸ್ಟ್ ಒಂದು ಟೀಸ್ಪೂನ್ ತರ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಇಟ್ಟೆ ನಿಂಗೆ ಕಾಲಿ ರೆಡ್ ಚಿಲ್ಲಿ ಪೌಡರ್ ಪೌಡರೊಮ್ಮ ಕಾರ್ ಎತ್ತರ ನೋಕಿತ್ತಿಡರು ಹಾಫ್ ಟೀಸ್ಪೂನ್ ಟರ್ಮರಿಕ್ ಪೌಡರ್ ಹಾಫ್ ಟೀಸ್ಪೂನ್ ಜೀರಿಗೆ ಪೌಡರ್ ಹಾಫ್ ಟೀಸ್ಪೂನ್ ಗರಂ ಮಸಾಲಾ ಪೌಡರ್ ಹಾಫ್ ಟೀಸ್ಪೂನ್ ಒರಗೇನೋ ಇನ್ನೆಂಕಿಡ ಇಲ್ಲಿ ಸ್ಕಿಪ್ ಹಾಕರು ಟೂ ಟೇಬಿಲ್ಪೂನ್ ತರ ಗಟ್ಟಿ ತಯರ್ ಅದೇಪೋಲ್ ಟೇಸ್ಟ್ ಬರ ಉಪ್ಪು ಹಾಫ್ ಲೆಮನ್ ಪ್ಲೀಸ್ ಎಲ್ಲರೂ ಈ ವೀಡಿಯೋ ಸ್ಕಿಪ್ ಆಗಿ ಲಾಸ್ಟ ತೊಳೆ ನೋಕ್ಕೋರು ಅದೇಪೇಲ್ ಲಾಸ್ಗೆ ಕಸೂರಿ ಮೇ ತಿ ಕೈತು ಕ್ರೆಷ್ ಹಾಕಿ ತಿಡಣ ಎಂದೆಂಗಿಡೋ ಇಲ್ಲೇ ಸ್ಕಿಪ್ ಆಕೋ ಇದೆಲ್ಲ ಇಟ್ಟು ನಲ್ಲ ಮಿಕ್ಸ್ ಹಾಕೋನು ಖಾರ ಜಾಸ್ತಿ ಬೇನು ಜಾಸ್ತಿ ಇರೋ ಖಾರ ನೋಕರಿ ಕೈವರ್ಗ ಮಿಕ್ಸ್ ಹಾಕಿ ತರ್ಕೊಂಡು ಇದು ಮಿಕ್ಸ್ ಹಾಕಿ ತಾಯಿರು ಇದ್ರೆ ಏನಿವ್ರು ತರ್ಟಿ ಮಿನಿಟ್ಸ್ ಆಯಂಗು ಮ್ಯಾರಿನೇಟ್ ಆಗು ಫ್ರಿಡ್ಜ್ ಬಿಚ್ಚಿಬಿಡೋರು ನಲ್ಲೊರು ಅಡ್ಡಿಪೊಳಿ ಟೇಸ್ಟಿ ಆಯ್ತ ರೆಸಿಪಿ ಎಲ್ಲರೂ ಮಸ್ಟ್ ಐತೆ ಟ್ರೈ ಹಾಕೋರು ಮಕ್ಕಿಗೆ ಚೊಮ್ಮೆ ಇಷ್ಟ ಅವ್ರ ಪೊಲತ್ತೆ ರೆಸಿಪಿ ಇದು ನೆಕ್ಸ್ಟ್ ಉಡೆ ಡೋ ರೆಡಿ ಹಾಕೋದು ನಾನು ಅವ್ರ ಬೌಲ್ಗೂ ಜಂಡರ ಕಪ್ಪ ಮೈದಾ ಇಟ್ಟೋ ಇಲ್ಲ ನೀವು ಕೂಡ ಗೋಧಿ ಪೊಡೀಲಿ ಇದ್ರೆ ಹಾಕ ಟೇಸ್ಟಿ ಐತೆ ಇದು ಮೈದ ಇಡೋ ಇಷ್ಟ ಇಲ್ಲ ಅಂತ ಹೆಂಗೆ ಗೋಧಿರ ಪುಡಿ ಇಟ್ಟು ನಿಂಗೆ ಹಾಕಿದ್ರಿ ನೆಕ್ಸ್ಟ್ ಇದಕ್ಕೆ ಟೇಸ್ಟ್ ಹತ್ರ ಉಪ್ಪಿಡೋನು ஒரு டீஸ்பூன் சுகர் இட்டோல்ல ஒரு டீஸ்பூன் பேக்கிங் பவுடர் டூ டேபிள் ஸ்பூன் ஹரோ ஆயில் வித்தோணும் இது கூட ஈஸ்ட் இடனுட்டெந்தும் இல்லை அதுக்கைத்து நானோட பேக்கிங் பவுடர் இட்டோல்ல இதனை நல்ல வரைக்கும் மிக்ஸ் ஆக்கணும் ആരല്ലാം ഞങ്ങൾ ചാനൽ ഫസ്റ്റ് ടൈം നോക്കിയോ ഉള്ളാരാ പ്ലീസ് സബ്സ്ക്രൈബാക്കു അതേപോലെ നിങ്ങളുടെ ഫാമിലി ഫ്രണ്ട്സ് എല്ലാവർക്കും ഷെയർ ആക്കരു നെക്സ്റ്റ് ഇത് ചപ്പാത്തിക്ക് നാ എങ്ങനെ പിട്ട് മിക്സ് ആക്കുക നോക്കൂ അതേപോലെ ആക്കണു അത്ക്ക് നാണൂടെ ഉഗുപിച്ച തന്നി ഇത് ആഡ് ആക്കിയവില്ല ചുമ ചൂടായി തും ഇക്കോത്തീരാ തന്നി അതേപോലെ ചപ്പത്തന്നിയും ആഡ് ആക്കോ തീരാ ഒലിയു കോം വാട്ടർ ചൊല്ലറല്ലേ അങ്ങനെ ഇരിക്കുന്നു ഇതിരെ ಚಪಾತಿರೆ ಹದತ್ಗೆ ಮಿಕ್ಸ್ ಹಾಕಿರ ಕೊರೆ ಥರ ಸಾಫ್ಟ್ ಐತಿಕ್ಕೊನಿದು ಇದ್ರವರ್ಗ ನಲ್ಲೇ ನೀಡ್ ಹಾಕಿ ತಲ್ಪನ್ನ ಇದೇ ಪೋಲ ವರ್ಗ ಮಿಕ್ಸ್ ಹಾಕಿತ್ತು ಇದ್ರೆ ಕವರ್ ಹಾಕಿತ್ತು ಬೇಕೋನು ತರ್ಟಿ ಮಿನಿಟ್ಸ್ ಹ್ಯಾಂಗು ಇದ್ರೆ ಕವರ್ ಹಾಕಿತ್ತು ಬೇಕೋನು ನೆಕ್ಸ್ಟ್ ನಾನು ಮೆಯೋನೀಸ್ ರೆಡಿಯಾಕ ಮೆಗನೀಸ್ ಹಾಕೋಕು ಫಸ್ಟಿಗೆ ನಾನೊಡವ್ರು ಕಾಲು ಕಪ್ ಹತ್ರ ಮಿಲ್ಕ್ ಆ್ಯಡ್ ಹಾಕಿ ಹಾಲು ಅದೇ ಪಲ್ೋಡೆ ಸೇಮ್ ಅದೇ ಕಪ್ ಕಾಲು ಕಪ್ರತ್ರ ಸನ್ಫ್ಲವರ್ ಆಯಿಲ್ ಇರ್ತಾರೆ ಇದ್ರವ್ರು ತಿಳ್ ತಿಲ್ ಆ್ಯಡ್ ಹಾಕಿತ್ತು ನಂಗೆ ಗ್ರೈಂಡ್ ಹಾಕೊಂಡಿದ್ರೆ ಹೊರ್ ಕಲೆ ಆ್ಯಡ್ ಹಾಕೋದೀರ ಅದೇ ಪೊಲೇ ಒಂದು ಟೀ ಸ್ಪೂನ್ ಹತ್ರ ವಿನೆಗರ್ ಆ್ಯಡ್ ಹಾಕೋನು ಟೇಸ್ಟ್ ಬೇನೆ ಇರ್ತಾರೆ ಟೀ ಸ್ಪೂನ್ ಹತ್ತಿರ ಶುಗರ್ ಆ್ಯಡ್ ಆಗಿರ ಅದು ವೀಡಿಯೋ ಸ್ಕಿಪ್ ಆಗಿರು ನೆಕ್ಸ್ಟ್ ಅವರು ಡೆಸಲ್ ಬೆಳ್ಳುಳ್ಳಿ ಇಡಣೂ ಅದೇಪೋಲ್ ಹಾಫ್ ಟೀಸ್ಪೂನ್ ಚಿಲ್ಲಿ ಪೌಡರ್ ಇಡೋನು ಚಿಲ್ಲಿ ಪೌಡರ್ ಬ್ಯಾಂಡ್ ಅಂಡ್ ಟೈನಿಂಗ್ ಪೆಪ್ಪರ್ ಪೌಡರ ಇಡ ವೈಟ್ ಪೆಪ್ಪರ್ ಇಲ್ಲ ಬ್ಲಾಕ್ ಪೆಪ್ಪರ್ ಇದು ಇಟ್ಟು ಸೆಕೆಂಡ್ಸ್ ಹತ್ತಿರ ಗ್ರೈಂಡ್ ಹಾಕೋನು ಇದಕ್ಕೆ ಬದಲೇ ಏನೋರ್ಕಾ ಆಯಿಲ್ ಆ್ಯಡ್ ಹಾಕಿತ್ತು ಟೆನ್ ಸೆಕೆಂಡ್ಸ್ ಗ್ರೈಂಡ್ ಹಾಕೋರು ಇದೇ ಪೋಲೇ ಅವ್ರು ತ್ರೀ ಟೈಮ್ಸ್ ಹಾಕ್ಕೋನು ಇದು ಪುಡ ಎಲ್ಲ ಆಯಿಲು ಬೀತೀರ ನಾನು ಎಲ್ಲ ಟೆನ್ ಸೆಕೆಂಡ್ಸ್ ಇನ್ನೊರ್ಕ ಬ್ಲೆಂಡ್ ಹಾಕಿ ತರ್ತೇಂಗ ನೋಕ್ಕೋರು ಮೇನೀಸ್ ರೆಡಿ ಅವರು ಇದು ವಿದೌಟ್ ಎಗ್ ಎಗ್ ಗಿಡಾಂಟಿ ಹಾಕ್ರದು ನೆಕ್ಸ್ಟ್ ನಾನು ಎಗ್ ಇಟ್ಟು ತುಂಬ ಮೆನೀಸ್ ಹಾಕಿರ ಜಂಡು ಒಟ್ಟಿಗೆ ನಾನು ಆ್ಯಡ್ ಹಾಕ್ಯ ನಿಂಕ ಬೇನುಟ ಇದು ಮಾತ್ರ ಆ್ಯಡ್ ಹಾಕ ಎಗ್ ಮೇಯನೀಸ್ ಹಾಕಿದ್ರೆ ರೆಸಿಪಿ ನಾನು ಆಲ್ರೆಡಿ ಅಪ್ಲೋಡ್ ಹಾಕಿರ ನನ್ನ ಚಾನಲ್ೊಂಡು ಬೇನು ಟೈಮ್ ನಿಂಕ ಲಿಂಕ್ ಶೇರ್ ಹಾಕ್ರೆ ನಾನು ಅದ್ರ ನೋಕಿತ್ತು ನಿಂಗೆ ಹಾಕೋರು ನೆಕ್ಸ್ಟ್ ನೋಡ வெஜ்ஜஸ் கட் ஆக்கிட்டு போய்க்கணும் டொமேட்டோ கேபேஜ் கேப்சிகம் அதே போல் ஆனியன் இதெல்லாம் ஸ்லைஸ் ஆக்கிட்டு போய்க்கணும் அதே போல் விட டோ ரெடி ஆக்கி வச்சிருந்தாலே இதோட 30 மினிட்ஸ் ஆயிரு, இதில் இப்போ நாங்கள் நல்ல ஒருக்கள் நீடாக்கிட்டு கொடுக்கணும் ஃபஸ்ட்டுக்கு அதில் பின்ன நாங்க சப்பாத்தி ஆக்கி தேடுக்கோணும் நார்மல் நாங்கள் சப்பாத்தி எங்கேனா ஆக்குறேன் உக்குறோம் அதே போல் ஆக்கணும் இதில் நல்ல ஒருக்கா நீட் ஆக்கிறேன் நான் இதில் இப்போ கவுண்டர் டாப்ரை மேல் வச்சிட்டு சப்பாத்தி ஆக்கி தேடுக்கிறேன் ஃபர்ஸ்ட்டுக்கு எதிரே இதே போல் ரோலாக்கி தேடுக்கணும் உண்டாக்கிட்டு நாங்கள் இதுக்கு பேக்கிங் பவுடர் இடுறதில் நல்லா சாஃப்டாயி சப்பாத்தி ஏற்றுக்கிட்டுரு நாங்கள் ஷவர் மற்ற குப்பூஸ் எங்கேன ஒன்று அதே போலத்த டேஸ்டில் இது கெட்டு எல்லாரும் மஸ்ட் ஆயிட்டு இது ட்ரை ஆக்கிறோம் நல்ல அடிப்பொழி டேஸ்டி ஒரு ரெசிபி இது எல்லாத்தையும் நான் விட உண்டாக்கிட்டு வச்சோ இல்லை ஃப்ரெண்ட்ஸ் யாராலும் நாங்கள் சேனல் ஃபஸ்ட் டைம் நோக்கியோ இல்லாரா ப்ளீஸ் சப்ஸ்கிரைப் அதே போல் நீங்கள் ஃபேமிலி ஃப்ரெண்ட்ஸ் எல்லாருக்கும் ஷேர் ஆகிறோம் அதே போல நாங்கள் இன்ஸ்டாகிராம் ஐடி நானு டிஸ்கிரிப்ஷனில் மென்ஷன் ஆக்குறேன் அதே நீங்கள் ஃபாலோ ஆக்கரும் அதே போல சப்ஸ்கிரைப் ஆக்க மாத்திரம் மறக்கண்ட கூட நோக்க நான் சப்பாத்தி ஆக்கி வந்துட்டுல இதே போல் தெல் மைதை பொடிட்டு சப்பாத்தி ஆக்கி தடுக்கணும் ఇదే పోలే ఎలా తిమ్ నన్ చపతి ఏకి తేడుక్రను కొరు చొమ్మమి ఈజి ఎన్ సింపల్ అయ్యో రెసిపి అవుతులు ట్రై యాకురు అదే పోలే నీ ఫీడ్బ్యాక్ రే కామెంట్లు చూల్లోరు ఇదే పోలితే ஈஸி ரெசிபீஸ் பயணுட்டையங்க ப்ளீஸ் நாங்கள் சேனல் கனெக்ட் ஆகி தீக்கோரு சப்ஸ்க்கிரைப் ஆக்கோ மாத்திரம் மறக்கண்டா ಇದೂಡ ಚಪಾತಿಯೆಲ್ಲ ಹಾಕಿ ತಾಯಿ ನೆಕ್ಸ್ಟ್ ಇದ್ರೆ ಫ್ರೈ ಹಾಕ ಇದೇ ಪೋಲ ತವಾ ಚೂಡಾಕಿತ್ತು ಇದ್ರೆ ಚಪಾತಿ ಹಾಕಿ ತೆಡ್ಕೊನು ಚೊಮ್ಮೆ ಫ್ರೈ ಹಾಕೋಣಂಟೆಂದು ಇಲ್ಲ ಅದು ಇದೇ ಪೋಲೇ ಒರ್ ಸೈಡ್ ತೇಲಿ ಫ್ರೈ ಆಗಂಬ ಇನ್ನೊಂದು ಸೈಡು ಫ್ರೈ ಹಾಕೋನು ಲೈಟ್ ಆಯ್ತು ಫ್ರೈ ಆಗುತ್ತಗು ಇದ್ರೆ ಬದಲ ಟರ್ನ್ ಹಾಕಿ ತಿರೋನು ஃப்ரை பொ மையாவும் இதே போல நான் எல்லா சப்பாத்தியும் ஃப்ரை ஆக்கி தடுப்பிறேன் நாங்கள் சப்பாத்திக்கு ஃப்ரை கு பபுள்ஸ் பண்ணுறோம் அங்கே வரணுன்ட்டு இருந்தோம் இல்லை ஜஸ்ட் லைட் ஐத்தல் ஃப்ரை ஆகிங்க மையாவும் ಕೂಡ ನಾನು ವೀಡಿಯೋ ಚೊಮ್ಮೆ ಲೆಂತಿ ಆವರು ಉಂಟು ಸ್ಪೀಡ್ ಹಾಕಿ ವೆಚ್ಚ ಈ ಚಪಾತಿ ಹಾಕಿಟ್ಟು ನಾನು ಹಾಟ್ ಬಾಕ್ಸ್ ಗಿಟ್ಟದ್ದು ಬೇಕೋನು ಅಪ್ಪ ಸುಮ್ಮನೆ ಸಾಫ್ಟ್ ಆಯಿತು ಏಕೆ ಇಲ್ಲಾಂಟೈಂಗ್ ಗಟ್ಟಿಯವರ ಚಾನ್ಸ್ ಉಂಟು ಅದಕ್ಕಾಯ್ತು ಹಾಟ್ ಬಾಕ್ಸ್ ಗಿಟ್ಟದ್ದು ಬೇಕೋರು ನೆಕ್ಸ್ಟ್ ಕೂಡ ಚಿಕನ್ ಫ್ರೈ ಹಾಕುವ ನಾನು பே டேபிள்ூன்ர ஆயில் பித்தியோ இல்லை இதுக்கு இப்போ நான் மேரினேட் ஆக்கி வச்சு சிக்கன் இட்டோ இல்லை இதில் ஹை ஃப்ளேம்ல வச்சிட்டு நல்லா ஒருக்கா ஃப்ரை ஆக்கி தடுக்கணும் ఇది బోన్లెస్ చికన్ ఆదు నేను హై ఫ్లెమ్ వచ్చేది తన్నీ బుట్రో చాన్స్ ఉండదు నోకరు తన్నీ ఆడ్ తన్ని చికన్ల ఇదే ఇ హై ఫ్లే వచ్చి ఫ్రై ఆకరు నోకరు ಲಿಡ್ ಕ್ಲೋಸ್ ಆಗಿತ್ತು ಈ ತನ್ನಿ ಡ್ರೈ ಅವ್ರ ತೋಲು ಕುಕ್ ಹಾಕಿ ತಿಳ್ಕೊನು ಆಲ್ಮೋಸ್ಟ್ ಇದ್ರೆ ತನ್ನಿ ಡ್ರೈ ಆಗ ಬಂದ್ರೆ ಇದೇ ಮಿಕ್ಸ್ ಹಾಕಿ ಉಂಟು ಇಕ್ಕೊನು ಇದು ಡ್ರೈ ಅವ್ರ ತೋಲೂ ஸ்லைஸ் ஆக்கி வச்சு ஆனியன் பின் கம்ப்ளீட் ஆகிட்டு கேபேஜ் டொமேட்டோ இதுக்கு எதிரி இட்டு நல்ல இருக்கா மிக்ஸ் ஆக்கணும் இது சும்ம ஃப்ரை ஆக்கணும்ட்டுவே இல்ல மீடியம் ஃப்ளைல வச்சிட்டு தெல்லு ஃப்ரை ஆக்கி தெர்த்தேங்காய்த்து தெல்லு சூடாயங்குது എൻ്റെ ഫ്ലേമ് ആഫ് ആക്കോണൂ നെക്സ്റ്റ് കൂടെ നങ്ങി ബിച്ച് ചപ്പാത്തി ഉണ്ടല്ലേ അതരമേല ഇതേപോലെ മയോനീസ് ആക്കി ബച്ചത് ഇട്ട് സ്പ്രെഡ് ആക്കോണു ഇതര മേലെ നാ എഗ് മയോനീസും തേലിട്ടോ ഉള്ള ఇది బేనుంటాయిడ ఇల్ స్కిప్ హాకరు నెక్స్ట్ ఇక ఫ్రై హి చికెన్ ఉండాలి అద్ర ఇడోను ಚಿಕ್ಕ ನಿಟ್ಟಲ್ ಪಿನ್ ಇದಕ್ಕ ಕಟ್ ಹಾಕಿ ಬಿಚ್ಚ ಕ್ಯಾಬೇಜ್ ಪಿನ್ ಟೊಮೆಟೊ ಇಡೋಣ ಇದಕ್ಕೆ ಇದ್ರ ಮೇಲ್ಗದಲ್ಲಿ ಮೇಯನೀಸ್ ಆ್ಯಡ್ ಹಾಕೋನು ಇದು ಮಾಪ್ಸ್ನಲ್ಲಿ ನಿಂಗೆ ಬೇನೂನ್ ಟೈಮ್ ಏನೇ ಆ್ಯಡ್ ಹಾಕ ಇಲ್ಲ ಅಂಡ್ಕೊಂಡು ಸ್ಕಿಪ್ ಹಾಕೋರು ഏനോഹി തെഡ്ക്കൊ ഷർ മത്തനോക്ക നോക്കോറ് അതേ പല രോഹാക്കി തെർത്തങ്ങ നോക്കരി ദൂടെ രെഡിയായി ഇതേ പല നല്ല രക്കി തെഡ്ക്ക നൂക്കൂര് എങ്ങനെ ആക്കായിട്ട് നോക്കോരു ನೋಡ ಜನ್ ಟೈಪ್ ರ ಮೆನ್ಯೂಸ್ ಇಟ್ಟು ಇಲ್ಲ ಎಗ್ ಮ್ಯಾನ್ಯೂಸ್ ರೀ ರೆಸಿಪ್ ಏನು ಹೆಂಗ್ ಚಾನಲ್ ಉಂಡು ನೀಂಗಾದ್ರೆ ಫಾಲೋ ಆಕೋರಿ

வாவ் சூப்பர் அண்ட் டேஸ்டியாயே சிக்கன் ராப்பு சிக்கன் ஷோர்மா எங்கேனாக்குறேன்னு நோக்கியாரல்லே அடிப்பொழி டேஸ்டியாக ஒரு ரெசிப்பி இது எல்லாரும் மஸ்ட் ஐத்து ட்ரை ஆக்கோரும் அதேபோல் நீங்கள் ஃபீட்பேக்கரை கமெண்டில் சொல்லுறோம் ஃப்ரெண்ட்ஸ் இந்த ரெசிப்பி நீங்கள் இஷ்டம் எங்கே ப்ளீஸ் லைக் ஷேர் கமெண்ட் ஆக்குறோம் அதேபோல் நாங்கள் சேனலுக்கு ஆயத்தர ஆயத்தரே சப்போர்ட் ஆக்கோரு அதே போல் சப்ஸ்கிரைப் ஆக்கோ மாத்திரம் மறக்கண்ட தேங்க் யூ தேங்க்ஸ் ஃபார் வாச்சிங் நெக்ஸ்ட் வீடியோவில் கிட்ட அலாமலைக்கு thank you